ಎಲೆಕ್ಷನ್ ಅಖಾಡದಲ್ಲಿ ಮತ್ತೆ ಮೀಸಲಾತಿ ಜಟಾಪಟಿ ತಾರಕಕ್ಕೇರಿದೆ. ಹೋದಲ್ಲಿ ಬಂದಲ್ಲೆಲ್ಲ ಪ್ರಧಾನಿ ಮೋದಿ ಮುಸ್ಲಿಂ ಅಸ್ತ್ರ ಪ್ರಯೋಗಿಸ್ತಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಎಷ್ಟು ಬೇಕೋ ಅಷ್ಟು ಆಕ್ರೋಶ ಹೊರಹಾಕ್ತಿದ್ದಾರೆ. ಆದರೆ ಒಬಿಸಿ ಸವಲತ್ತುಗಳನ್ನ ಮುಸ್ಲಿಮರಿಗೆ ಕೊಡ್ತಿದ್ದಾರೆ ಅನ್ನೋ ಮೋದಿ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಇದು ಕೆರಳಿಸಿದೆ. ಅಷ್ಟಕ್ಕೂ ಏನಿದು ಮೀಸಲಾತಿ ಮಿಸೈಲ್? ಮೋದಿ ಆರೋಪ ಏನು? ಕಾಂಗ್ರೆಸ್ ಹೇಳೋದೇನು? ಅದರ ಕಂಪ್ಲೀಟ್ ರಿಪೋರ್ಟ್ ನೋಡಿ.
ಕರ್ನಾಟಕದಲ್ಲಿ ದಲಿತರು, ಹಿಂದುಳಿದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರ ಮೀಸಲಾತಿ ಕಿತ್ಕೊಳ್ತಾರೆ. ಒಬಿಸಿಗಿರುವ ಮೀಸಲಾತಿಯನ್ನ ಹಂತ ಹಂತವಾಗಿ ಕಾಂಗ್ರೆಸ್ನವರು ಮುಸ್ಲಿಮರಿಗೆ ಕೊಡ್ತಾರೆ. ಈಗಾಗಲೇ ಕರ್ನಾಟಕ ಸರ್ಕಾರ ಒಬಿಸಿ ಮೀಸಲಾತಿಯಲ್ಲಿ ಮುಸ್ಲಿಮರಿಗೆ ದೊಡ್ಡ ಪಾಲನ್ನೇ ಕೊಟ್ಟಿದೆ. ದೇಶದಲ್ಲೂ ಇದೇ ಥರ ಮಾಡೋಕೆ ಕಾಂಗ್ರೆಸ್ ಯೋಜನೆ ಹಾಕಿದೆ. ಹೀಗಂತ ನೇರ ನೇರ ಆರೋಪ ಮಾಡಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ.
ये लोग फिर से धार्मिक तुष्टिकरण को मोहरा बना रहे हैं। कर्नाटका में कांग्रेस सरकार का राज है और उन्होंने क्या पाप किया है, भाई इस गांव में सारे के सारे लोग अब ये नहीं ये हो गए तो आपको मंजूर होगा क्या? कर्नाटका में जितने भी मुस्लिम समाज के लोग हैं, उच्च वर्ग के होंगे, कोई भी होंगे, बस सिर्फ वो मुसलमान होना चाहिए। अगर वो मुसलमान है तो उन्होंने रातों रात एक कागज निकालकर हस्ताक्षर करके उन सबको ओबीसी घोषित कर दिया।
ಪ್ರಧಾನಿ ಮೋದಿ ಇಷ್ಟಕ್ಕೆ ಸುಮ್ಮನಾಗಿಲ್ಲ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಒಬಿಸಿ ಮೀಸಲಾತಿಯಲ್ಲಿ, ಅದರಲ್ಲೂ ಶಿಕ್ಷಣ ಮತ್ತು ಸರ್ಕಾರಿ ನೌಕರಿಯಲ್ಲಿ ಒಬಿಸಿ ಜನರಿಗೆ ದೊಡ್ಡ ಅನ್ಯಾಯ ಮಾಡ್ತಿದೆ ಅಂದ್ರು. ಇದು ಸಿದ್ದರಾಮಯ್ಯರನ್ನ ಕೆರಳಿಸ್ತು.
शिक्षा और सरकारी नौकरी में पहले जिन ओबीसी लोगों को आरक्षण मिलता था, उस ओबीसी समाज में इतने सारे नए डाल दिए कि ओबीसी समाज को जो आरक्षण मिलता था वो उनसे छीन लिया। जो मुसलमानों को नया ओबीसी बना दिया था, गैर कानूनी तरीके से बना दिया था, संविधान के विपरीत बना दिया था, उस मुस्लिम समाज को ओबीसी को जो मिलता था वो लूट करके उनको दे दिया।
ನಾಲ್ಕು ಪರ್ಸೆಂಟು ರಿಸರ್ವೇಷನ್ ಇತ್ತಲ್ಲ, ಸುಮಾರು ಮೋರ್ ದೆನ್ ಟ್ವೆಂಟಿ ಇಯರ್ಸಿಂದ, ಇಪ್ಪತ್ತೆಂಟು ವರ್ಷದಿಂದ ಇತ್ತು. ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಜಾರಿಗೆ ಬಂತು. ಚಿನ್ನಪ್ಪ ರೆಡ್ಡಿ ಆಯೋಗ ಶಿಫಾರಸ್ ಮಾಡಿತ್ತು ಮುಸ್ಲಿಮಾನರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಕೊಡಬೇಕು ಅಂತ. ಬಿ ಜೆ ಪಿ ಸರ್ಕಾರ, ಬಸವರಾಜ ಬೊಮ್ಮಾಯಿಯವ್ರ ಸರ್ಕಾರ ಅದನ್ನು ತೆಗೆದಾಕ ತೆಗೆದಾಕಿದ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟ್ನಲ್ಲಿ ಅಂಡರ್ಟೇಕ್ ಮಾಡ್ಕೊಂಡಿದ್ದಾರೆ, ನಾವು ರಿಸರ್ವೇಷನ್ ಹೇಗಿತ್ತು ಹಾಗೆ ಮುಂದುವರಿಸ್ತೀವಿ, ಇವತ್ತು ಕೂಡ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಮುಂದುವರಿತಾ ಇದೆ.
ಮುಸ್ಲಿಂ ಮೀಸಲಾತಿ ವಿಷಯ ನರೇಂದ್ರ ಮೋದಿ, ಸಿದ್ದರಾಮಯ್ಯ ನಡುವೆ ಮಾತ್ರ ನಡೆಯುತ್ತಿಲ್ಲ. ಬಿಜೆಪಿ ಹಾಗೂ ಕಾಂಗ್ರೆಸ್ನ ಘಟಾನುಘಟಿಗಳ ಮಧ್ಯೆ ಮೀಸಲಾತಿ ಸಮರ ನಡೆಯುತ್ತಿದೆ.
कांग्रेस का वक्तव्य बहुत दुर्भाग्यपूर्ण है। भारत के इस्लामीकरण करने और भारत को विभाजन की ओर धकेलने का एक कुत्सित कुचेष्टा का एक हिस्सा है। मुस्लिमों का एक तबका ऐसा है जिसको दलित का पार्ट बनाया जाए। दलित को मिलने दलितों को मिलने वाले प्रधानमंत्री मोदी जी ने जिन मुद्दों की ओर देश का ध्यान आकर्षित किया है कि इनकी मंशा देश के प्रति अच्छी नहीं है, आम जनमानस को सतर्क रहना होगा।
ದೇಶದ ಪ್ರಧಾನಮಂತ್ರಿಗಳು ವ್ಯಾಪಕವಾಗಿ ಸುಳ್ಳು ಹೇಳುತ್ತಿರುವ, ಮೂಲಭೂತವಾಗಿ ತಪ್ಪು ಮಾಹಿತಿಯನ್ನ ಜನರ ನಡುವೆ ಹಂಚಿಕೊಳ್ಳುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಾದ ದೇವರಾಜ ಅರಸು ಅವರು ಹಾವನೂರು ವರದಿಯನ್ನ, ಹಾವನೂರು ಆಯೋಗವನ್ನು ನೇಮಕ ಮಾಡಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಕೊಟ್ಟ ಸರ್ಕಾರ ನಮ್ಮದು ಮತ್ತು ಕಾಂಗ್ರೆಸ್ ಪಕ್ಷದ್ದು. ಸಂವಿಧಾನಬದ್ಧವಾದ ಮೀಸಲಾತಿಯನ್ನು ವಿರೋಧ ಮಾಡಿದ್ದು ಬಿಜೆಪಿ. ಇಡೀ ದೇಶದಲ್ಲಿ ಮಂಡಲ್ ಕಮಿಷನ್ ವಿರುದ್ಧವಾಗಿ ಹೋರಾಟ ಮಾಡಿದವರು ಬಿಜೆಪಿಯ ಕಾರ್ಯಕರ್ತರು ಮತ್ತು ಸಂಘ ಪರಿವಾರದವರು. ಅವತ್ತು ವಿಶ್ವ ಹಿಂದೂ ಪರಿಷತ್ ಮತ್ತು ಇತರೆ ಸಂಘ ಪರಿವಾರದವರು. ಇದು ಹೇಗಿದೆ ಅಂದ್ರೆ ಕಳ್ಳನೇ ಪೊಲೀಸ್ನವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಂಗಿದೆ.
ನಿಮ್ಗೆ ಗೊತ್ತಿರಲಿ, ಒಬಿಸಿ ವರ್ಗಕ್ಕೆ ಮೀಸಲಾತಿ ಸಿಕ್ಕಿದ್ದು ಇವತ್ತು ನಿನ್ನೆ ಅಲ್ಲ. ಒಬಿಸಿ ಮೀಸಲಾತಿಗೆ ಪ್ರೊಫೆಸರ್ ಎಲ್ ಜಿ ಹಾವನೂರ ಸಮಿತಿ ರಚನೆಯಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದೇವರಾಜ ಅರಸು ಸಿಎಂ ಆಗಿದ್ದಾಗ ರಚನೆ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆರಡು ಆಗಸ್ಟ್ ಎಂಟರಿಂದಲೇ ರಾಜ್ಯಾದ್ಯಂತ ಸಂಚರಿಸಿದ್ರು. ಮುನ್ನೂರ ಎಪ್ಪತ್ತೆಂಟು ಹಳ್ಳಿಗಳಲ್ಲಿ ಮೂರು ಲಕ್ಷ ಜನರ ಅಭಿಪ್ರಾಯ ಸಂಗ್ರಹ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೈದು ನವೆಂಬರ್ ಹತ್ತೊಂಬತ್ತರಂದು ಸರ್ಕಾರಕ್ಕೆ ವರದಿನೂ ಸಲ್ಲಿಕೆ ಆಗಿತ್ತು. ಸಂವಿಧಾನದ ಹದಿನಾರು ಬಾರ್ ನಾಲ್ಕನೇ ವಿಧಿಯಡಿ ಒಬಿಸಿ ವರ್ಗಕ್ಕೆ ಮೀಸಲಾತಿ ನಿರ್ಧಾರವಾಯಿತು. ಹಿಂದುಳಿದ ವರ್ಗಗಳ ಬೈಬಲ್ ಎಂದೇ ಕರೆಯುತ್ತಿದ್ದ ವರದಿ ಇದಾಗಿತ್ತು. ಇದರಲ್ಲಿ ಬಿಸಿಎಂ ಸಮುದಾಯಕ್ಕೆ ಶೇಕಡ ಹದಿನಾರರಷ್ಟು ಮೀಸಲಾತಿ, ಹಿಂದುಳಿದ ಜಾತಿಗೆ ಶೇಕಡ ಹತ್ತರಷ್ಟು ಮೀಸಲಾತಿ ನೀಡಲಾಗಿತ್ತು. ಹಾಗೆಯೇ ಹಿಂದುಳಿದ ಬುಡಕಟ್ಟು ಸಮುದಾಯಕ್ಕೆ ಶೇಕಡ ಆರರಷ್ಟು ಶಿಫಾರಸು ಮಾಡಿದ್ರು. ಆಮೇಲೆ ಹಿಂದುಳಿದ ಸಮುದಾಯಕ್ಕೆ ಮುಸ್ಲಿಂ ಪಂಗಡವನ್ನ ಸೇರಿಸಿದ ದೇವರಾಜರಸು ಸರ್ಕಾರ ಮೀಸಲಾತಿ ಪ್ರಮಾಣವನ್ನ ಶೇಕಡ ಇಪ್ಪತ್ತಕ್ಕೆ ಏರಿಕೆ ಮಾಡಿದ್ರು. ಅದರಲ್ಲಿ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನ ಮುಸ್ಲಿಮರಿಗೆ ಕೊಟ್ಟರು. ಸಾವಿರದ ಒಂಬೈನೂರ ಎಪ್ಪತ್ತೇಳು ಫೆಬ್ರವರಿ ಇಪ್ಪತ್ತೆರಡರಂದು ಹಾವನೂರು ವರದಿ ಜಾರಿನೂ ಮಾಡಿದ್ರು. ಹಾವನೂರು ವರದಿ ಬಳಿಕ ಮತ್ತೆ ಶಿಕ್ಷಣ ಮತ್ತು ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ ಗೊಂದಲಗಳು ಸೃಷ್ಟಿಯಾಯಿತು. ಆಗ ಸರ್ಕಾರ ಒಬಿಸಿ ಮೀಸಲಾತಿಗೆ ಅರ್ಹರನ್ನ ಗುರುತಿಸಲು ನ್ಯಾಯಮೂರ್ತಿ ಚಿನ್ನಪ್ಪರೆಡ್ಡಿ ಸಮಿತಿಯನ್ನ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಚಿಸಿತ್ತು. ಚಿನ್ನಪ್ಪರೆಡ್ಡಿ ಸಮಿತಿ ವರದಿ ಮುಖ್ಯಾಂಶ ನೋಡೋದಾದ್ರೆ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾಗಿದ್ದ ಚಿನ್ನಪ್ಪರೆಡ್ಡಿ ಸಮಿತಿಯನ್ನ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸರ್ಕಾರ ರಚಿಸಿತ್ತು. ಚಿನ್ನಪ್ಪರೆಡ್ಡಿ ಸಮಿತಿ ಎರಡು ವರ್ಷ ಐನೂರ ನಲವತ್ಮೂರು ಹಳ್ಳಿಗಳಲ್ಲಿ ಸರ್ವೆ ನಡೆಸಿ ವರದಿ ತಯಾರಿ ಮಾಡಿತ್ತು. ಸರ್ವೆಯಲ್ಲಿ ಎಸ್ಎಸ್ಎಲ್ಸಿ ಪಾಸಾದವರ ಬಗ್ಗೆ ಜಾತಿವಾರು ಸರ್ವೆ ಮಾಡಿ ಅಂಕಿಅಂಶ ಸಂಗ್ರಹಿಸಿದ್ರು. ಉನ್ನತ ಶಿಕ್ಷಣಕ್ಕೆ ಹೋದವರ ಜಾತಿವಾರು ಅಂಕಿಅಂಶ ಸಂಗ್ರಹಿಸಿದ್ರು. ಸರ್ಕಾರದಲ್ಲಿ ಎ, ಬಿ, ಸಿ, ಡಿ ಹಂತಗಳಲ್ಲಿ ಉದ್ಯೋಗ ಪಡೆದವರ ಲೆಕ್ಕ ಸಂಗ್ರಹಿಸಿದ್ರು.
ಹಿಂದೂ, ಮುಸ್ಲಿಂ, ಸಿಖ್, ಬೌದ್ಧ, ಜೈನರ ಲೆಕ್ಕನೂ ಸಂಗ್ರಹಿಸಿದ್ರು. ಜೊತೆಗೆ ಒಟ್ಟು ನೂರ ಎರಡು ಜಾತಿ ಸಮುದಾಯಗಳ ಅಂಕಿಅಂಶವನ್ನ ಸಂಗ್ರಹಿಸಿ ವರದಿ ಕೊಟ್ಟಿದ್ರು. ಆ ವರದಿಯಲ್ಲೂ ಮುಸ್ಲಿಮರ ನಾಲ್ಕು ಪರ್ಸೆಂಟ್ ಮೀಸಲಾತಿಗೆ ಯಾವುದೇ ಅಡ್ಡಿ, ಆತಂಕ, ಕತ್ತರಿ ಪ್ರಯೋಗ ಆಗಲಿಲ್ಲ.
ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಸುಳ್ಳಿನ ಆಶ್ರಯಕ್ಕೆ ಹೋಗಿರ್ತಕ್ಕಂಥದ್ದು ಆ ಅಧೋಗತಿಗೆ ಇವತ್ತು ಅವ್ರು ಹೋಗಿದ್ದಾರೆ. ವೆಂಕಟಸ್ವಾಮಿ ವರದಿ ಇರ್ಬೋದು, ಚಿನ್ನಪ್ಪ ಆಯೋಗ ವರದಿ ಇರ್ಬೋದು, ಯಾರದೇ ಒಬ್ರು ಕಪೋಕಲ್ಪಿತ ಅಥವಾ ಎಲ್ಲರೂ ಕೂತ್ಕೊಂಡು ಒಂದು ಪೆನ್ ಪೇಪರ್ ಬರ್ದಿರೋದಂಥದ್ದಲ್ಲ. ಆ ನ್ಯಾಷನಲ್ ಕಮಿಷನ್ಗೆ ನಮ್ಮಲ್ಲಿ ಹಸ್ತಕ್ಷೇಪ ಮಾಡತಕ್ಕಂಥ ಯಾವ ಅಧಿಕಾರ ಇಲ್ಲ. ಹಿಂದುಳಿದ ವರ್ಗಗಳ ಆಯೋಗ ಇರ್ತದೆ. ಆ ಆಯೋಗದ ಶಿಫಾರಸಿನ ಮೇರೆಗೆ ಸರ್ಕಾರ ತೀರ್ಮಾನ ಮಾಡ್ತದೆ, ಅದು ಇಂಪ್ಲಿಮೆಂಟ್ ಮಾಡ್ತದೆ. ಇವ್ರದ್ದೇನು ನಮ್ಮ ಪರ್ಮಿಷನ್ ಬೇಕಾಗಿಲ್ಲ.
ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕೊಟ್ಟಿದ್ದ ಮೀಸಲಾತಿಯನ್ನೇ ಈಗಲೂ ಮುಂದುವರಿಸಲಾಗ್ತಿತ್ತು. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ ಬಿಜೆಪಿಯ ಸದಾನಂದ ಗೌಡ್ರ ಸರ್ಕಾರ ಮುಸ್ಲಿಮರ ಬಗ್ಗೆ ಒಲವು ತೋರಿಸಿತ್ತು. ಒಂಬತ್ತು ಉಪಪಂಗಡಗಳನ್ನು ಬಿಟ್ಟು ಉಳಿದೆಲ್ಲ ಮುಸ್ಲಿಮರನ್ನ ಕೇಂದ್ರದ ಒಬಿಸಿ ಮೀಸಲಾತಿಗೆ ಒದಗಿಸುವಾಗ ಹಿಂದುಳಿದ ವರ್ಗಗಳೆಂದೇ ಪರಿಗಣಿಸಬೇಕೆಂದು ಆದೇಶಿಸಿತ್ತು. ಈಗ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಮತ್ತೆ ಮುಸ್ಲಿಮರನ್ನ ಒಬಿಸಿ ಮೀಸಲಾತಿ ಮುಂದುವರಿಸುತ್ತಿದೆ. ಆದರೆ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗಿದೆ ಅಷ್ಟೇ. ಮೀಸಲಾತಿ ಏನೇ ಇರಲಿ, ಎಲೆಕ್ಷನ್ ಟೈಮ್ನಲ್ಲಿ ಮೋದಿಯವರು ಇದನ್ನೆಲ್ಲ ಕೆಣಕಿದ್ದು ಕಾಂಗ್ರೆಸ್ನವರ ನಿದ್ದೆಗೆಡಿಸಿದೆ. ರಾಜಕೀಯ ವಾಕ್ಸಮರವೂ ಮಿತಿಮೀರಿ ಹೋಗ್ತಿದೆ. ಮೋದಿ ಹೇಳಿಕೆ ಖಂಡಿಸಿದ ಬಿಜೆಪಿ ಮುಸ್ಲಿಂ ನಾಯಕ, ಬಿಜೆಪಿಯಿಂದ ಅಲ್ಪಸಂಖ್ಯಾತ ನಾಯಕನ ಉಚ್ಚಾಟನೆ. ಮೋದಿ ಅವರ ಹೇಳಿಕೆಯನ್ನ ರಾಜಸ್ಥಾನದ ಬಿಕಾನೇರ್ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾದ ಜಿಲ್ಲಾಧ್ಯಕ್ಷ ಉಸ್ಮಾನ್ ಘನಿ ಖಂಡಿಸಿದ್ರು. ಮೋದಿಯವರ ಹೇಳಿಕೆಯಿಂದ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ. ರಾಜಸ್ಥಾನದಲ್ಲಿ ಇಪ್ಪತ್ತೈದು ಸ್ಥಾನಗಳಲ್ಲಿ ಮೂರರಿಂದ ನಾಲ್ಕು ಸೀಟು ಕಳ್ಕೊಳ್ತೀವಿ ಅಂದ್ರು ಉಸ್ಮಾನ್ ಘನಿ. ಈಗ ಘನಿಯನ್ನ ಬಿಜೆಪಿ ಉಚ್ಚಾಟನೆ ಮಾಡಿದೆ. ಕಾಂಗ್ರೆಸ್ ವಿರುದ್ಧ ಮೋದಿ ಮುಸ್ಲಿಂ ಅಸ್ತ್ರ. ಬಿಜೆಪಿ ಬಳಿ ವರದಿ ಕೇಳಿದ ಚುನಾವಣಾ ಆಯೋಗ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ದೇಶದ ಸಂಪತ್ತನ್ನ ಮುಸ್ಲಿಮರಿಗೆ ಮರುಹಂಚಿಕೆ ಮಾಡ್ತಾರೆ ಅಂತಾನೂ ಮೋದಿ ಗುಡುಗಿದ್ರು. ಇದರ ವಿರುದ್ಧ ಕಾಂಗ್ರೆಸ್ನವರು ಆಯೋಗಕ್ಕೆ ದೂರು ಕೊಟ್ಟಿದ್ರು. ಈಗ ಚುನಾವಣಾ ಆಯೋಗ ಬಿಜೆಪಿಗೆ ನೋಟಿಸ್ ಕೊಟ್ಟಿದ್ದು, ಏಪ್ರಿಲ್ ಇಪ್ಪತ್ತೊಂಬತ್ತರ ಒಳಗೆ ವರದಿ ಸಮೇತ ಸ್ಪಷ್ಟನೆ ಕೊಡಿ ಅಂತ ಕೇಳಿದೆ. Bureau report, news eighteen Kannada.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.